ಪರಿಸರ ಜಾಗೃತ ಅಂಗವಾಗಿ ಅರಣ್ಯವಾಸಿಗಳಿಂದ ದಶಲಕ್ಷ ಗಿಡ ನೆಡುವ ಅಭಿಯಾನ ಐತಿಹಾಸಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮವು ವೃಕ್ಷಕ್ರಾಂತಿಗೆ ನಾಂದಿಯಾಗಲಿ. ಅರಣ್ಯವಾಸಿಗಳು ಸಕ್ರಿಯವಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಹಿರಿಯ ಚಿಂತಕ ಕಾಗೋಡು ತಿಮ್ಮಪ್ಪ ಅವರು ಹೇಳಿದರು.
ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಆಶ್ರಯದಲ್ಲಿ ಜೂನ್ 21ರಿಂದ ದಶಲಕ್ಷ ಗಿಡ ನೆಡುವ 15 ದಿನಗಳ ಅಭಿಯಾನದ ಲಾಂಛನವನ್ನು ಸಾಗರದ ಗೃಹ ಕಚೇರಿಯಲ್ಲಿ ಹಿರಿಯ ಚಿಂತಕ ಕಾಗೋಡು ತಿಮ್ಮಪ್ಪ ಬಿಡುಗಡೆಗೊಳಿಸಿದರು.
15 ದಿವಸ ಈ ಕಾರ್ಯಕ್ರಮ ಸರ್, 21ರಿಂದ ಜುಲೈ 5ರವರೆಗೆ.
Good good.
ಪ್ರತಿ ಅತಿಕ್ರಮದಾರನು ಕನಿಷ್ಠ ದೀರ್ಘಾಯುಷ್ಯವಾಗಿರುವಂಥ 10 ಗಿಡ ನೆಡಬೇಕು ಅಂತ ನಾವು ಅವರಿಗೆ ತಿಳಿಸಿದ್ದೇವೆ.
ಒಂದು ಸಂದೇಶ.
ಸಂದೇಶ. ಪ್ರತಿ ಮನೆಯಿಂದ ಪ್ರತಿ ಅರಣ್ಯವಾಸಿಗಳು 10 ಗಿಡ ನೆಡಬೇಕು ಒಂದು ಕುಟುಂಬದವರು.
ಹೌದೌದು ಹೌದೌದು.
ಮತ್ತು ನಾವು ನೆಡೋದಕ್ಕೂ ಅರಣ್ಯ ಇಲಾಖೆಯವರು ನೆಡೋದಕ್ಕೂ ಭಾಳ ವ್ಯತ್ಯಾಸ ಇದೆ ಸರ್. ನಾವು ನೆಟ್ಟದ್ದು ಹೆಚ್ಚು ಕಡಿಮೆ ಎಲ್ಲ ಗಿಡಗಳು ಬದುಕ್ತದೆ.
ಹೌದು. ಹ್ಞೂ.
ನಾವು ನಮ್ಮ ಅತಿಕ್ರಮ ಜಾಗದಲ್ಲಿ ನೆಟ್ಟುವಂಥದ್ದು.
ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ.
ಅರಣ್ಯ ಇಲಾಖೆಯವರು ಒಟ್ಟಾರೆ ಗಿಡ ನೆಡೋದು, ಹೊಂಡ ತೆಗೆಯೋದು ಅಷ್ಟೇ ಕೆಲಸ ಅವ್ರದ್ದು.
ಬಳಿಕ ಮಾತನಾಡಿದ ಅವರು, ಅರಣ್ಯವಾಸಿಗಳು ಪರಿಸರ ಉಳಿಸಿ ಬೆಳೆಯಿಸಿ, ಅರಣ್ಯದೊಂದಿಗೆ ಜೀವನ ಅವಲಂಬಿತರಾಗಿರಬೇಕು. ಪರಿಸರ ಅಭಿವೃದ್ಧಿಯಲ್ಲಿ ಅರಣ್ಯವಾಸಿಗಳ ಪಾತ್ರ ಅತಿ ಮುಖ್ಯ ಹಾಗೂ ಅರಣ್ಯ ಭೂಮಿ ಹಕ್ಕಿನೊಂದಿಗೆ ಪರಿಸರ ಜಾಗೃತಿ ಹಮ್ಮಿಕೊಂಡಿರುವುದು ಹೋರಾಟಗಾರರ ವೇದಿಕೆಯ ಶ್ರೇಷ್ಠ ಮಟ್ಟದ ಕಾರ್ಯ. ಮನುಷ್ಯ ತನ್ನ ಅವಶ್ಯಕತೆಗಾಗಿ ಕಾಡು ನಾಶ ಮಾಡಿರುವ ಹಿನ್ನೆಲೆಯಲ್ಲಿ ಇಂದು ಗಿಡ ನೆಡುವ ಮೂಲಕ ಪರಿಸರ ಪ್ರಜ್ಞೆ ಬೆಳೆಸಿಕೊಂಡಿರುವುದು ಅರಣ್ಯವಾಸಿಗಳ ಉತ್ತಮ ಸಂಸ್ಕೃತಿ ಎಂದು ಹೇಳಿದರು.
ರವೀಂದ್ರ ನಾಯ್ಕರವರು ಈ ಗಿಡ ನೆಡುವ ಕಾರ್ಯಕ್ರಮವನ್ನು ಒಂದು ಅಪೂರ್ವವಾದಂಥ ರೀತಿಯಲ್ಲಿ ಪ್ರಾರಂಭ ಮಾಡಿದ್ದಾರೆ. ಈಗ ಅದು ಯಶಸ್ವಿಯಾಗಿ ನಡೀತಾ ಇದೆ, ಇನ್ನೂ ಅದು ನಡೀತದೆ. ಅವರ ಆಲೋಚನೆ ವಿಚಾರಗಳು ಇಂದಿನ ಯುಗಕ್ಕೆ ಅತ್ಯಂತ ಅಪೂರ್ವವಾದಂಥ ವಿಚಾರಗಳು. ಈ ರೀತಿಯಾಗಿ ಪ್ರತಿಯೊಂದು ತಾಲೂಕಿನಲ್ಲಿ ಒಬ್ಬ ವ್ಯಕ್ತಿ ಇಂಥ ಕಾರ್ಯಕ್ರಮನ ರೂಪಿಸಿಕೊಂಡ್ರೆ ಅದು ಖಂಡಿತವಾಗಿಯೂ ಒಂದು ದೊಡ್ಡ ಹೋರಾಟದ.
ಜೂನ್ 21ರಂದು ಏಕಕಾಲದಲ್ಲಿ 500ಕ್ಕೂ ಮಿಕ್ಕಿ ವಿವಿಧ ತಾಲೂಕಿನ ವಿವಿಧ ಸ್ಥಳಗಳಲ್ಲಿ ಹೋರಾಟಗಾರರ ವೇದಿಕೆಯ ಗ್ರೀನ್ ಕಾರ್ಡ್ ಪ್ರಮುಖರು ಮಹತ್ವಪೂರ್ವ ಜವಾಬ್ದಾರಿ ನಿರ್ವಹಿಸಲಿದ್ದಾರೆ. ಲಕ್ಷಕ್ಕೂ ಮಿಕ್ಕಿ ಗಿಡಗಳನ್ನು ಅರಣ್ಯವಾಸಿಗಳಿಗೆ ಈ ಸಂದರ್ಭದಲ್ಲಿ ವಿತರಿಸಲಾಗುವುದು ಎಂದು ಹೇಳಿದರು.
ಒಂದು ನಮ್ಮ ವ್ಯವಸ್ಥೆ ಮಲೆನಾಡಿನಲ್ಲಿ ಹುಟ್ಟಿ ಬೆಳೆದಂಥ ನಮಗೆ ನಮ್ಮ ಬದುಕಿನಲ್ಲಿ, ಆ ವ್ಯವಸ್ಥೆಯಲ್ಲಿ ಹೊಸ ರೂಪವನ್ನು ಕಾಣೋದಕ್ಕೆ ಸಹಾಯವನ್ನು ಮಾಡ್ತಾ ಇದೆ. ಅದಕ್ಕೆ ರವೀಂದ್ರ ನಾಯಕರಿಗೆ ನಾನು ಎಷ್ಟು ಕೃತಜ್ಞತೆಯನ್ನು ಹೇಳಿದರೂ ಸಾಕಾಗೋದಿಲ್ಲ. ಅವರು ಇನ್ನೂ ಇದು ಮಾಡಲಿ, ಇನ್ನೂ ಯಶಸ್ವಿಯಾಗಿ ಕಾಣಲಿ. ಅವರ ಈ ಕಾರ್ಯಕ್ರಮದಲ್ಲಿ ಸಾಧ್ಯವಾದರೆ ನಾನು ಕೂಡ ಭಾಗವಹಿಸ್ತೇನೆ ಅನ್ನೋ ಮಾತನ್ನು ಈ ಮುಖಾಂತರ ಸಂದೇಶ ರೂಪದಲ್ಲಿ ನೀಡ್ತಾ ಇದ್ದೇನೆ. ನೀವು ಒಂದು ಇಚ್ಛಾಶಕ್ತಿಯನ್ನು ಭೂಮಿ ಮೇಲೆ ಪ್ರದರ್ಶನ ಮಾಡಿದ್ದೀರಿ, ಅದು ಬಹಳ ಮುಖ್ಯವಾದದ್ದು.
33 ವರ್ಷ ಸತತ ಮಾಡಿದ್ದೇವೆ ಸರ್.
ಮತ್ತು ಖಂಡಿತ ಕಡಿಮೆ ಕೆಲಸ ಅಲ್ಲದು.
ಅರಣ್ಯ ಜೊತೆಯಲ್ಲಿ ಉಳಿಯುವ ಜೊತೆಯಲ್ಲಿ ಅರಣ್ಯವನ್ನು ರಕ್ಷಣೆ ಮಾಡಬೇಕು, ಸಂರಕ್ಷಣೆ ಮಾಡಿ ಆ ಮನೋಭಾವನೆ ನಾವು ತುಂಬಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಲ್ಲ ಸರ್, ತಮ್ಮದೆಲ್ಲ ಆಶೀರ್ವಾದದಿಂದ.
ಗಿಡ ನೆಡುವ ಅಭಿಯಾನದಲ್ಲಿ 100ಕ್ಕೂ ಮಿಕ್ಕಿ ವಿವಿಧ ಪ್ರಭೇದಗಳ ಗಿಡ ನೆಡುವ ಕಾರ್ಯಯೋಜನೆ ಹಮ್ಮಿಕೊಳ್ಳಲಾಗಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ಈ ಸಂದರ್ಭದಲ್ಲಿ ಹೇಳಿದರು. Nudisiri news desk, Honnavar.